ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತಾರೆ ಅನ್ಕೋಬೋದು, ನಾವು ಹಂಗೆ ಹಾಕಲ್ಲ ಸರ್. ಇದು ಒಂದೊಂದು ಒಂದೊಂದು ಮೈಸೂರು ಪಾಕ್ ಥರ ಇದೆ ಸರ್. ನೋಡಿ ಸರ್ ಕಲ್ಲು. ಸರ್ ಫಸ್ಟ್ ಆಫ್ ಆಲ್ ನಾನು ಒಂದು ಹೇಳ್ತೀನಿ, 400ರಿಂದ 500 ಕೆಲಸ ಮಾಡಿದ್ದೀನಿ, ನಂದು ಇದುವರೆಗೂ ಒಂದು ರೀವರ್ಕ್ ಇಲ್ಲ, ಒಂದು ಬ್ಲಾಕ್ ಮಾರ್ಕ್ ಇಲ್ಲ. ಎಷ್ಟೇ ಅಳ್ಳಾಡಿಸ್ತಿದ್ರು ಯಾವುದೇ ಕಾರಣಕ್ಕೂ ಅಳ್ಳಾಡ್ತಿಲ್ಲ ಸರ್. ಸರ್ ಇವಾಗ ನೀವು ನೋಡ್ತಿರ್ಬೋದು, ಇಲ್ಲಿ ಈ ಥರ ಎಷ್ಟೇ ಮಳೆ ಹನಿ ನೀರು ಬಂದು ಬಿದ್ದರೂ ಕೂಡ ಇದು 20ರಿಂದ 25 ವರ್ಷವರೆಗೂ ಏನೂ ಆಗಲ್ಲ ಸರ್. ಇದು ಅದಕ್ಕೆ ಸರ್ ಬ್ಲೂ ಜಿಂಕ್ ಕೋಟೆಡ್ ಅಂತ ಹೇಳೋದು ನಾವು. ಸರ್ ಇವಾಗ ನೀವು ನೋಡ್ತಿರೋ ಈ ಕಲ್ಲು ಎಷ್ಟು ಬಿಗಿ ಇದೆ ಸರ್, ಆನೆ ಬಂದು ತಳ್ಳಿದ್ರು ಏನೂ ಆಗಲ್ಲ ಸರ್, ಅಷ್ಟು ಗಟ್ಟಿ ಇದೆ ಸರ್ ನನ್ನ ಕಲ್ಲು. ಸರ್ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನಾನು ಮಾಡೋ ಕೆಲಸನೇ ಇಂಪಾರ್ಟೆಂಟು. ನಾನು ಕೆಲಸ ಮಾಡಿ 4 ಜನ ಒಪ್ಕೋಬೇಕು ಸರ್, ಅದರಿಂದ ನನಗೆ ಇನ್ನೊಂದೆರಡು ಕೆಲಸ ಸಿಗಬೇಕು. ಅದಕ್ಕೋಸ್ಕರ ನಾನು ನೀಟಾಗಿ ಕೆಲಸ ಮಾಡಿಸ್ಕೊಡ್ತೀನಿ. ಕಲ್ಲು ಸೈಜ್ ನೋಡ್ತಿರ್ಬೋದು, 6 ಇಂಚ್ ಅಗಲ ಐತೆ, 4 ಇಂಚ್ ದಪ್ಪ ಐತೆ ಸರ್. ಮೇಲಿಂದ ಕೆಳಗಡೆ ನೀವು ಏನು ನೋಡ್ತಿದ್ದೀರೋ ಒಂದೇ ಥರ ಇದೆ ಸರ್. ನಮ್ಮನೆ ಕೆಲಸ ಅನ್ನೋ ಥರನೇ ಇದ್ದು ನಾನು ಮಾಡಿಸ್ಕೊಡ್ತೀನಿ ಸರ್. ಸರ್ ಇದು ನಿನ್ನೆ ಮುಗ್ದಿರೋ ಕೆಲಸ ನೋಡಿ ಸರ್, ಇದು ಈ ಕಲ್ ಮೇಲೆ ಕೂತಿರೋ ಧೂಳು ಕೂಡ ಇನ್ನೂ ಆರಿಲ್ಲ ನೋಡಿ ಸರ್. ಇನ್ನು ಕೈಗೆ ಹಂಗೆ ಧೂಳು ಹೆಂಗೆ ಬರ್ತಿದೆ. ತಂತಿ ಬೇಲಿನೂ ಮಾಡ್ಕೊಡ್ತೀವಿ, ಮೆಸ್ ವರ್ಕು ಮಾಡ್ಕೊಡ್ತೀವಿ, ನಿಮಗೆ ವಾಲ್ ಕಾಂಪೌಂಡ್ ಬೇಕಾ ಅದನ್ನು ಕೂಡ ಮಾಡ್ಕೊಡ್ತೀನಿ ಸರ್. 4 ಎಕರೆ ಇದ್ದರೂ 3 ದಿನದಲ್ಲಿ ಕ್ಲೋಸ್ ಮಾಡ್ಕೊಡ್ತೀನಿ ಸರ್. ಅತಿ ಕಡಿಮೆ ಬೆಲೆಗೆ ಮಾಡ್ಕೊಡ್ತೀನಿ ಸರ್. ನಮ್ಮ ಹೆಸರು ಅಭಿಷೇಕ್ ಅಂತ, ನಾವು ಅರೇಕಲ್ ದೊಡ್ಡಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆಯವರು ಸರ್. ನಾವು ಸುಮಾರು ವರ್ಷಗಳಿಂದ ಫೆನ್ಸಿಂಗ್ ವರ್ಕ್ ಮಾಡ್ಕೊತಾ ಬರ್ತಾ ಇದ್ದೀವಿ ಸರ್. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ 4 ಎಕರೆ ಫೆನ್ಸಿಂಗ್ ಮಾಡಿದ್ದೀವಿ. ನಿಮ್ಗೆ ತೋರಿಸ್ತೀನಿ ಬನ್ನಿ ಸರ್ ಯಾವ ಥರ ಮಾಡಿದ್ದೀವಿ ಅಂತ.
ಈಗ ಸುಮಾರು ಜನ ಇದ್ದಾರೆ ಸರ್, ಈಗ ನಿಮ್ಮ ಹತ್ರನೇ ಮಾಡಿಸ್ಬೇಕು ಅಂತಂದರೆ ಏನಕ್ಕೆ ಮಾಡಿಸ್ಬೇಕು?
ಸರ್ ನಾವು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಂಬರ್ 1 ಕ್ವಾಲಿಟಿ ಟಾಟಾ ಮೆಟೀರಿಯಲ್ ಹಾಕಿ ಕೆಲಸ ಮಾಡ್ಕೊಡ್ತೀನಿ ಸರ್. ಅದಕ್ಕೋಸ್ಕರ ಮಾಡಿಸ್ಬೇಕು ಸರ್. ಕೆಲವರು ಚೀಪ್ ಆ್ಯಂಡ್ ಬೆಸ್ಟ್ ಮಾಡ್ಕೊಡ್ತೀನಿ ಅಂದರೆ ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತಾರೆ ಅನ್ಕೋಬೋದು, ನಾವು ಹಂಗೆ ಹಾಕಲ್ಲ ಸರ್. ಅದು ಬ್ಲೂ ಕೋಟೆಡ್ ಜಿಂಕ್ ಕೋಟೆಡ್ ಆಗಿರೋ ಟಾಟಾ ಕಂಪ್ನಿ ಮೆಟೀರಿಯಲ್ ಹಾಕಿ ಕೆಲಸ ಮಾಡ್ಕೊಡ್ತೀವಿ ಸರ್. ಅತಿ ಕಡಿಮೆ ಬೆಲೆಗೆ ಮಾಡ್ಕೊಡ್ತೀನಿ ಸರ್.
karnatakaದಲ್ಲಿ ಯಾವೆಲ್ಲ ಭಾಗದಲ್ಲಿ ಮಾಡಿಕೊಡ್ತೀರಾ?
karnatakaದ ಯಾವುದೇ ಜಿಲ್ಲೆ ಆಗಿರಲಿ ಸರ್, karnatakaಕ್ಕೆ ಸೇರಿದೆ ಅನ್ನೋ ಒಂದು ಭಾಗ ಅಂತ ಇದ್ದರೂ ಅದಕ್ಕೆ ಮಾಡ್ಕೊಡ್ತೀವಿ ಸರ್.
ಇಲ್ಲಿವರೆಗೂ ಸುಮಾರು ಒಂದು ಎಷ್ಟು ಎಕರೆ ಫೆನ್ಸಿಂಗ್ ಮಾಡಿದ್ದೀರಾ ನೀವು?
ಸರ್ ಸುಮಾರು 400ರಿಂದ 500 ಕಡೆ ಕೆಲಸ ಮಾಡಿದ್ದೀವಿ. ಎಕರೆ ಅಂದರೆ 1 ಎಕರೆಯಿಂದ 10, 11, 12 ಎಕರೆವರೆಗೂ ಕೆಲಸ ಮಾಡಿಕೊಟ್ಟಿದ್ದೀವಿ ಸರ್.
1 ಎಕರೆ 2 ಎಕರೆ ಅಂತಂದರೆ ಎಷ್ಟು ದಿವಸದೊಳಗೆ ನೀವು ಮುಗಿಸ್ಕೊಡ್ತೀರಾ?
ಸರ್ 1 ಎಕರೆ ಇದ್ದರೆ ಒಂದೇ ದಿನದಲ್ಲೇ ಮುಗಿಸ್ಕೊಡ್ತೀನಿ ಸರ್. 2 ಎಕರೆ 2 ದಿನದಲ್ಲಿ ಮುಗಿಸ್ಕೊಡ್ತೀನಿ ಸರ್. 3 ಎಕರೆ ಇದ್ದರೆ 3 ದಿನದಲ್ಲಿ ಮುಗಿಸ್ಕೊಡ್ತೀನಿ. 4 ಎಕರೆ ಇದ್ದರೂ 3 ದಿನದಲ್ಲಿ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ನೀವು ಹಾಕೋ ಮೆಟೀರಿಯಲ್ ಎಲ್ಲ ಯಾವ ರೀತಿ ಇರುತ್ತೆ?
ಸರ್ ನಾವು ಹಾಕೋ ಮೆಟೀರಿಯಲ್ಲು ಟಾಟಾ ಕಂಪ್ನಿದು ಬಿಟ್ಟು ಬೇರೆ ಯಾವುದು ಹಾಕಲ್ಲ. ಅದು 100 GSM ಆಗಿರುತ್ತೆ, ಬ್ಲೂ ಜಿಂಕ್ ಕೋಟೆಡೇ ಆಗಿರುತ್ತೆ ಸರ್. 100 GSM ಯಾಕಾಗಿರುತ್ತೆ ಅಂದರೆ ಕಂಪ್ನಿಯವರೇ 10ರಿಂದ 15 ವರ್ಷ ನಿಮಗೆ ವ್ಯಾರಂಟಿ ಕೊಡ್ತಾರೆ ಸರ್. ಅದು ತುಕ್ಕಿಡಿಯೋದಾಗಲಿ ರಸ್ಟ್ ಹಿಡಿಯೋದಾಗಲಿ ಆಗಲ್ಲ ಸರ್. ಅದು 100 GSM ಆಗಿರೋದೇ ಹಾಕಬೇಕು ಸರ್.
ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ?
ಸರ್ ಇವಾಗ ನೀವು ನೋಡ್ತಿರ್ಬೋದು, ನಿಮ್ಮ ಎದುರುಗಡೆನೇ ಟಾಟಾ ಶೀಲ್ ಓಪನ್ ಮಾಡ್ತೀವಿ ಸರ್. ನಾವು ಬಂಡ್ಲು ತಂದ್ಬಿಟ್ಟು ಯಾವುದೋ ಒಂದು ಬಂಡ್ಲು ತರಲ್ಲ, ಟಾಟಾ ಕಂಪ್ನಿದೇ ತರೋದು, ಕಸ್ಟಮರ್ ಮುಂದೆನೇ ಓಪನ್ ಮಾಡಿ ಈಗ ಎಳೆಯೋದು ಸರ್.
ಈಗ ಗುಂಡಿ ಎಲ್ಲ ಯಾವ ರೀತಿ ಹೊಡಿಬೇಕು? ಕಲ್ಲು ಎಷ್ಟೆಷ್ಟು ಇಂಚಿನವಿದ್ದಾವೆ ನಿಮ್ಮ ಹತ್ರ?
ಸರ್ ಕಲ್ ಸೈಜ್ ಬಂದು 6x4 ಇದೆ ಸರ್. ಗುಂಡಿ ರೆಗ್ಯುಲರಾಗಿ 2 ಅಡಿನೇ ಹೊಡಿಬೇಕು. ಮೇಲ್ಗಡೆ 8 ಅಡಿ ಕಂಬ ಆದರೆ 6 ಅಡಿ ಇರ್ತದೆ, 7 ಅಡಿ ಕಂಬ ಆದರೆ 5 ಅಡಿ ಇರುತ್ತೆ ಸರ್. ಕೆಲವರು ಮಿಷಿನಲ್ಲೂ ತೆಗಿತಾರೆ, ನಾವು ಕೈಯಲ್ಲೇ ತೆಗಿಯೋದು. ಕೈಯಲ್ಲಿ ತೆಗಿಯೋದ್ರಿಂದ ನಮಗೆ ಎಷ್ಟು ಕಲ್ಲು ಯಾವ ಸೈಜ್ ಇರುತ್ತೋ ಅಷ್ಟಕ್ಕೆ ಮಾತ್ರನೇ ಗುಂಡಿ ಹೊಡ್ಕೋತೀವಿ. ಅದು ಕೈಯಲ್ಲಿ ಹೊಡೆಯೋದ್ರಿಂದ ತುಂಬ ಬಿಗಿವಿರುತ್ತೆ ಸರ್. ಇಲ್ಲಿ ನೀವು ನೋಡ್ತಿರ್ಬೋದು ಡಬಲ್ ಕಲ್ಲು ಹಾಕಿದ್ದೀವಿ. ಎಷ್ಟೇ ಅಳ್ಳಾಡಿಸ್ತಿದ್ರು ಯಾವುದೇ ಕಾರಣಕ್ಕೂ ಅಳ್ಳಾಡ್ತಿಲ್ಲ ಸರ್. ಇದು ಡಬಲ್ ಕಲ್ಲು ಈ ಥರ ಕೊಡಬೇಕು, ಪ್ರತಿ ಕಾರ್ನರ್ಗೂ ಒಂದ್ಸಲಿ ಡಬಲ್ ಕಲ್ಲು ಕೊಡಲೇಬೇಕು ಸರ್.
ಏನು ಸರ್ ಈ ಕಲ್ಲು ಇಷ್ಟಪ್ಪ ಇದೆ ಇದು?
ಸರ್, ಇದು ನಾವು ಆರ್ಡ್ರ್ ಕೊಟ್ಟು ತಂದಿರೋದು, ಕಾರ್ನರ್ಗೆ ಅಂತಲೇ ತರಿಸಿರೋದು ಸರ್. ನೀವು ಬೇರೆ ಕಡೆ ಎಲ್ಲ ನೋಡ್ಬೋದು, ಈ ಸ್ಟಪ್ಪನ ಕಲ್ಲು ಎಲ್ಲೂ ಹಾಕಲ್ಲ. ನಾವು ಕಸ್ಟಮರ್ ಬೇಕು ಅಂತ ಅಂದಿದ್ದಕ್ಕೆ ನಾವು ಆರ್ಡ್ರ್ ಕೊಟ್ಟು ತರಿಸಿ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಅಂದರೆ ಈಗ ಪ್ರತಿ ಕಡೆಯೂ ನೀವು ಈ ರೀತಿಯೇ ಹಾಕ್ಸ್ಕೊಡ್ತೀರಾ?
ಹೌದು ಸರ್, ಎಲ್ಲೇ ಕೇಳಿದ್ರು ಇದೇ ರೀತಿಯೇ ಕಲ್ಲಿರುತ್ತೆ ಸರ್.
ನಿಮ್ಮದು ರೀವರ್ಕು ಅಥವಾ ಜವಾಬ್ದಾರಿ ತೊಗೊಳೋದು ಏನಾರು ಇದೆಯಾ?
ಸರ್, ಫಸ್ಟ್ ಆಫ್ ಆಲ್ ನಾನು ಒಂದು ಹೇಳ್ತೀನಿ, ನಾನು ಇದು 400ರಿಂದ 500 ಕೆಲಸ ಮಾಡಿದ್ದೀನಿ, ನಂದು ಇದುವರೆಗೂ ಒಂದು ರೀವರ್ಕ್ ಇಲ್ಲ, ಒಂದು ಬ್ಲಾಕ್ ಮಾರ್ಕ್ ಇಲ್ಲ. ಸೊ ನಿಮ್ಗೆ ಆ ಥರ ಏನಾದರೂ ಆಯಿತು ಅಂದರೆ 48 ಅವರ್ಸಲ್ಲಿ ನಿಮ್ಮ ಪ್ರಾಬ್ಲಮ್ಗೆ ನಾನು ಸಾಲ್ವ್ ಮಾಡಿಕೊಡ್ತೀನಿ ಸರ್.
ಸರ್, ಈಗ ನೀವು ಪೇಮೆಂಟ್ ಆಪ್ಷನ್ ಅಂದರೆ ನೀವು ಯಾವ ರೀತಿ ಇಸ್ಕೊಳ್ತಾ ಹೋಗ್ತೀರಾ ಅಮೌಂಟು?
ಸರ್, ಪೇಮೆಂಟ್ ಏನು ಅಂತ ಅಂದರೆ ಬಂದಾಗ ಕೆಲಸ ಕನ್ಫರ್ಮ್ ಆಯಿತು ಅಂದರೆ ಒಂದು ಸ್ಮಾಲ್ ಪೇಮೆಂಟು ಅಡ್ವಾನ್ಸ್ ಅಂತ ತೊಗೋತೀವಿ. ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ತೊಗೋತೀವಿ. ಕೆಲಸ ನಡೀತಿದ್ದಾಗ ಮೆಟೀರಿಯಲ್ಗೆ ಅಂತ ನಮ್ಮ ಲೇಬರ್ ಇಲ್ಲಿದ್ದರೆ ಮಾತ್ರನೇ ನಮ್ಮ ಮೆಟೀರಿಯಲ್ಗೆ ಅಮೌಂಟ್ ಅಂತ ತೊಗೊಳ್ಳೋದು. ಅದಾದಮೇಲೆ ನಮ್ದು ಏನು ಅಮೌಂಟ್ ಇರುತ್ತೋ ಫೈನಲ್ ಸೆಟ್ಲ್ಮೆಂಟ್ ಮಾಡಿಕೊಡ್ಬೇಕು ಸರ್.
ಈಗ ತಂತಿ ಬೇಲಿ, ಮೆಶ್ಶು ಈ ಥರ ಸುಮಾರು ಥರ ಇದೆ, ನೀವು ಯಾವುದೆಲ್ಲ ಮಾಡಿಕೊಡ್ತೀರಾ?
ಸರ್, ನಾವು ತಂತಿ ಬೇಲಿನೂ ಮಾಡ್ಕೊಡ್ತೀವಿ, ಮೆಸ್ ವರ್ಕು ಮಾಡ್ಕೊಡ್ತೀವಿ, ನಿಮಗೆ ವಾಲ್ ಕಾಂಪೌಂಡ್ ಬೇಕಾ ಅದನ್ನು ಕೂಡ ಮಾಡ್ಕೊಡ್ತೀನಿ ಸರ್.
ಈಗ ನಿಮ್ಮ ಹತ್ರ ಟೋಟಲ್ಲು ಎಷ್ಟು ಜನ ಇದ್ದಾರೆ, ಎಲ್ಲೆಲ್ಲೆಲ್ಲ ಕೆಲಸ ನಡೀತಿದೆ ಈಗ ಪ್ರೆಸೆಂಟು?
ಸರ್, ನಮ್ಮ ಹತ್ರ 40 ಜನ ಲೇಬರ್ ಇದ್ದಾರೆ. ನಾವು 3 ಟೀಮಾಗಿ ಡಿವೈಡ್ ಮಾಡಿದ್ದೀವಿ. ಈಗ ಪ್ರೆಸೆಂಟಾಗಿ ಮಂಡ್ಯದಲ್ಲಿ ಒಂದು ನಡೀತಿದೆ, ಕನಕಪುರದಲ್ಲಿ ಒಂದು ನಡೀತಿದೆ, ಚಿಕ್ಕಬಳ್ಳಾಪುರದಲ್ಲಿ ಒಂದು ನಡೀತಿದೆ ಸರ್. ಇಲ್ಲಿ ನಾನು ನೋಡ್ಕೊತಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ತಂದೆಯವರಿದ್ದಾರೆ, ನಮ್ಮ ಬ್ರದರ್ ಇದ್ದಾರೆ, ಅವರು ಕನಕಪುರದಲ್ಲಿದ್ದಾರೆ ಸರ್. ಪ್ರತಿಯೊಂದು ಸ್ಪಾಟಲ್ಲಿ ನಾವೇ ಇರ್ತೀವಿ ಸರ್. ಸ್ಪಾಟಲ್ಲಿದ್ದು ಕಲ್ಲು ಬಂದಾಗ ಕಸ್ಟಮರ್ಗೆ, ಓನರ್ಗಾಗಲಿ ಕಲ್ಲು ಬತ್ತು ಅಂತ ಹೇಳ್ತೀವಿ. ಸೆಕೆಂಡ್ ಥಿಂಗು, ನಮ್ಮ ಮೆಟೀರಿಯಲ್ ಇಲ್ಲಿ ಕೆಲಸ ಮಾಡಿದಾಗ ಮೆಟೀರಿಯಲ್ ನಾಳೆ ಬೇಕು ಅಂದರೆ ಇವತ್ತೇ ಮೆಟೀರಿಯಲ್ ಬೇಕು ಅಂತ ಕಸ್ಟಮರ್ಗೆ ಹೇಳ್ಬಿಟ್ಟು ಅದನ್ನು ಪೇಮೆಂಟ್ ತೊಗೋತೀವಿ. ಕೆಲಸ ಆದಮೇಲೆ ಬಂದು ಅವ್ರಿಗೆ ಕೆಲಸ ಎಲ್ಲ ಇಷ್ಟ ಆಯಿತು ಅಂದಾಗ ನಮ್ಮ ಪೇಮೆಂಟ್ ಮಾಡಿಕೊಡ್ಲಿ
ಈಗ ನೀವು ಒಂದು ಕಡೆ ಕೆಲಸ ಮಾಡಿದ್ರೆ ಅಕ್ಕಪಕ್ಕದಲ್ಲಿ ನಿಮ್ಗೆ ಹೆಚ್ಚು ಕೆಲಸ ಸಿಗುತ್ತಲ್ಲ, ಏನು ಕಾರಣ ಅದು?
ಸರ್. ಏನಂದರೆ ಈಗ ಚೈನ್ ಲಿಂಕು ಸರ್, ಈಗ ರೋಡ್ ಸೈಡಿಗೆ ನೀವು ನೋಡ್ತಿರ್ಬೋದು, ಈಗ ರೋಡ್ ಸೈಡಲ್ಲೇ ಮಾಡಿದ್ವಿ. ಇಲ್ಲಿ ಹೋಗ್ತಾ ಇದ್ದ ಕಸ್ಟಮರು ಎದುರುಗಡೆ ಅವರೇ. ಸೊ ನೋಡಿದ್ರು ಅವ್ರಿಗೆ ತುಂಬ ಖುಷಿ ಆಯಿತು, ನಮ್ಮ ಕೆಲಸ ಈ ಥರ ಮಾಡಿಕೊಂಡ್ರೆ ಅವ್ರಿಗೂ ಅವ್ರ ಜಮೀನಿಗೂ ಸೇಫ್ಟಿ ಆಗ್ತದೆ ಅನ್ನೋದು ಒಂದೇ ಕಾರಣಕ್ಕೆ ನಮಗೂ ಮಾಡಿಕೊಡಿ ಅಂದರು. ಒಂದೇ ದಿನದಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದೀನಿ ಸರ್ ಇದು ಕೂಡ.
ನಿಮ್ಮ ಮತ್ತು ಈಗ ರೈತರಾಗಿರ್ಬೋದು, ಮತ್ತು ಲೇಔಟ್ಗಳು, ಸೈಟ್ಗಳು ಆಗಿರ್ಬೋದು, ಯಾವ ರೀತಿ ನಿಮಗೆ ಅವ್ರಿಗೆ ಒಂದು ಒಡನಾಟ ಇದೆ ಅಂದರೆ ಯಾವ ರೀತಿ ನೀವು ಕೆಲಸ ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ಅವ್ರ ಹತ್ರ ಒಂದು ಒಳ್ಳೆ ಹೆಸರು ತಗೋತಿದ್ದೀರಾ?
ಸರ್, ಏನು ಒಳನಾಟ ಅಂದರೆ ನಾವು ಮಾಡೋ ಕೆಲಸ ನೋಡ್ತಾರೆ ಸರ್, ಜನನ ನೋಡ್ತಾರೆ. ದುಡ್ಡು ಇಂಪಾರ್ಟೆಂಟ್ ಅಲ್ಲ ಸರ್, ಜನ ನಾವು ಮಾಡೋ ಕೆಲಸ ಇಂಪಾರ್ಟೆಂಟು. ಅದನ್ನು ನೋಡಬೇಕು, ಅವ್ರು ನಮ್ಗೆ ಇಷ್ಟ ಆದರೆ ಮಾಡಿಸ್ಕೊತಾರೆ. ಈಗ ನಾವು ಏನೋ ಒಂದು ದುಡ್ಡು ಸಿಗುತ್ತೆ ಅನ್ನೋದಕ್ಕೆ ಒಂದು ಈಸ್ಕೊಬಿಟ್ಟು ಒಂದು 8 ಅಡಿ 10 ಅಡಿ ಹೋಗ್ಬಿಟ್ಟು ಒಂದು 4 ಲೈನ್ ಹೆಂಗೆ ಬೇಕೋ ಹಂಗೆ ಎಳ್ಬಿಟ್ಟು ಹೋದರೆ ಯಾರೂ ಕೊಡಲ್ಲ ಸರ್. ನಮ್ಮ ಕೆಲಸ ಅವ್ರಿಗೆ ಇಷ್ಟ ಆಯಿತು ಅನ್ನೋದಕ್ಕೋಸ್ಕರ ನಮ್ಮ ಕೆಲಸ ಕೊಡ್ತಾರೆ. ನಿಮ್ದು 1 ಎಕರೆಯಿಂದ 10 ಎಕರೆವರೆಗೂ ಇರಲಿ, ಎಷ್ಟಾಗ್ತದೆ ಪ್ರತಿಯೊಂದಕ್ಕೂ ಕೊಟೇಶನ್ ಕೊಡ್ತೀನಿ ಸರ್.
ಈಗ ಕೆಲಸ ಎಲ್ಲ ಮಾಡಾಗಿದೆ, ಫಿನಿಶಿಂಗ್ ಆಗಿದೆ, ನೀವೆಲ್ಲ ಯಾವ ರೀತಿ ಚೆಕ್ ಮಾಡ್ತೀರಾ? ಈಗ ಪ್ರತಿಯೊಂದು ತಂತಿ ಆಗಿರ್ಬೋದು, ಕಲ್ಲಾಗಿರ್ಬೋದು, ಯಾವ ರೀತಿ ಚೆಕ್ ಮಾಡ್ಕೊಂಡು ನೀವು ಹೇಳ್ತೀರಾ ಅವರಿಗೆ?
ಸರ್, ನಮ್ಮ ಮೇಸ್ತ್ರಿ ಇರ್ತದೆ, ಕೆಲಸ ಫಿನಿಶ್ ಆದಮೇಲೆ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ನಾವು ಸ್ಪಾಟ್ಗೆ ಬರ್ತೀವಿ, ಸ್ಪಾಟ್ಗೆ ಬಂದು ನೋಡು ಪ್ರತಿಯೊಂದು ಕಲ್ಲು ಈ ಥರ ಅಳ್ಳಾಡ್ಸಿ ನೋಡ್ತೀವಿ, ತಂತಿ ಟೈಟ್ ಇದೆಯಾ ಇಲ್ವಾ ಅದನ್ನು ಚೆಕ್ ಮಾಡ್ತೀನಿ. ಮತ್ತು ಬಂದಾದಮೇಲೆ ನನ್ನ ಕೆಲಸ ನಮ್ಮನೆ ಕೆಲಸ ಅನ್ನೋ ಥರನೇ ಇದ್ದು ನಾನು ಮಾಡಿಸ್ಕೊಡ್ತೀನಿ ಸರ್.
ಸರ್, ಇದು ಎಷ್ಟಡಿ ಕಲ್ಲಿದು?
ಸರ್, ಇದು 8 ಅಡಿ ಕಲ್ಲು, ಇದು ಹಸಿ ಕಲ್ಲು ಸರ್. ನಾವು ಕೋಲಾರದಿಂದನೇ ತರಿಸ್ಕೊಳ್ಳೋದು ಸರ್. ಕೋಲಾರದಿಂದ ತರಿಸ್ತೀವಿ ಅಂದಿದ ತಕ್ಷಣ ಹೆಂಗೆ ಹೆಂಗೆ ಬೇಕೋ ಹಂಗಲ್ಲ ಸರ್, ನಾವೇ ಗುತ್ತಾಗಿ ಹೋಗ್ತೀವಿ, ಚೆನ್ನಾಗಿರೋ ಕಲ್ಲು ಮಾತ್ರ ಹಾಯ್ಕೊಂಡು ಲಾರಿಗೆ ಲೋಡ್ ಮಾಡ್ಕೊಂಡು ತಗೊಬಂತೀವಿ ಸರ್. ಕಲ್ಲು ಸೈಜ್ ನೋಡ್ತಿರ್ಬೋದು, 6 ಇಂಚ್ ಅಗಲ ಐತೆ, 4 ಇಂಚ್ ದಪ್ಪ ಐತೆ ಸರ್.
ಮೇಲಿಂದ ಕೆಳಗಡೆ ನೀವು ಏನು ನೋಡ್ತಿದ್ದೀರೋ ಒಂದೇ ಥರ ಇದೆ ಸರ್. ಇದು ಒಂದೊಂದು ಒಂದೊಂದು ಮೈಸೂರು ಪಾಕ್ ಥರ ಇದೆ ಸರ್. ನೋಡಿ ಸರ್ ಕಲ್ಲು ಸರ್, ಇದು ನಿನ್ನೆ ಮುಗ್ದಿರೋ ಕೆಲಸ ನೋಡಿ ಸರ್. ಇದು ಈ ಕಲ್ ಮೇಲೆ ಕೂತಿರೋ ಧೂಳು ಕೂಡ ಇನ್ನೂ ಆರಿಲ್ಲ ನೋಡಿ ಸರ್. ಇನ್ನು ಕೈಗೆ ಹಂಗೆ ಧೂಳು ಹೆಂಗೆ ಬರ್ತಿದೆ
ಸರ್. ಇದು ಸಪೋರ್ಟಿಂಗ್ ಕಲ್ಲು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ?
ಪ್ರತಿ 6-6 ಅಡಿಗೆ ಒಂದೊಂದು ಕಲ್ಲು ಹಾಕೋದ್ರಿಂದ 8 ಕಲ್ಲಿಗೆ ಈ ಥರ 2 ಸಪೋರ್ಟ್ ಕೊಡಬೇಕು. ಅಂದರೆ 50 ಅಡಿಗೆ 2 ಸಪೋರ್ಟು ಕಲ್ಲು ಕೊಡೋದ್ರಿಂದ ಏನಾಗ್ತದೆ ಅಂದರೆ ಕಲ್ಲು ಕೂಡ ಫುಲ್ಲು ಬಿಗಿ ಬರ್ತದೆ. ನೀವು ನೋಡ್ತಿರ್ಬೋದು, ಎಷ್ಟೇ ಅಲ್ಲಾಡ್ತಿದ್ರು ಅಲ್ಲಾಡ್ತಿಲ್ಲ. ಮತ್ತು ಈ ತಂತಿ ನೋಡಿ ಸರ್, ಈ ಥರ ಬಿಗಿ ಬರಬೇಕು ಅಂದರೆ ಈ ಥರ ಸಪೋರ್ಟಿಂಗ್ ಕಲ್ಲು ಕೊಡಲೇಬೇಕು. ಎಷ್ಟು ಬಿಗಿ ಇದೆ ನೋಡಿ ಸರ್. ನಾನು ಹಿಂಗೆ ಎಳಿತಾ ಇದ್ದರೆ ಸ್ಪ್ರಿಂಗ್ ಹೋದಂಗೆ ಹೋಗ್ತಿದೆ ನೋಡಿ ಸರ್. ಸರ್ ಇವಾಗ ನೀವು ತಂತಿ ನೋಡ್ತಿರ್ಬೋದು, ಇದು ಟಾಟಾ ಕಂಪ್ನಿದು. ಇದು ಬ್ಲೂ ಕೋಟೆಡ್ ಇರುತ್ತೆ ಸರ್. ಈಗ ಬೇರೆ ಲೋಕಲ್ ತಂತಿಗೆಲ್ಲ ಯಾವುದು ಬ್ಲೂ ಕೋಟೆಡ್ ಆಗಿರಲ್ಲ, ಬ್ಲೂ ಜಿಂಕ್ ಕೋಟೆಡ್ ಆಗಿರುತ್ತೆ. ಜಿಂಕ್ ಕೋಟೆಡ್ ಯಾಕಂದರೆ ಎಷ್ಟೇ ಮಳೆ ಬೀಳಲಿ ಅಥವಾ ಗಾಳಿ ಬರಲಿ, ಇನ್ನೊಂದು ಬಿಸಿಲು ಹೊಡೀಲಿ, ಯಾವುದೇ ಕಾರಣಕ್ಕೂ ತುಕ್ಕಿಡಿಯಲ್ಲ ಸರ್. ಬಿಸಿಲಲ್ಲೇ ಒಣಗ್ಬೋದು, ನೀರು ಬಿದ್ದರೂ ಕೂಡ ಏನೂ ಆಗಲ್ಲ. ಇದು 100 GSM ಆಗಿರುತ್ತೆ ಸರ್. GSM ಏನಕ್ಕೆ ಅಂದರೆ ನಿಮಗೆ ಅಷ್ಟು ಬೇಗ ತುಕ್ಕಿಡಿಯಲ್ಲ. 20ರಿಂದ 25 ವರ್ಷ ನಿಮಗೆ ಕಂಪನಿ ವ್ಯಾರಂಟಿ ಕೊಡುತ್ತೆ ಸರ್. ಸರ್ ನಾನು ಅವಾಗೇ ಹೇಳಿದೆ ನಾವು ಎರಡು ಥರ ಫೆನ್ಸಿಂಗ್ ಮಾಡ್ಕೊಡ್ತೀವಿ ಅಂತ. ಮುಳ್ತಂತಿ ಬಗ್ಗೆ ತೋರಿಸ್ಕೊಟ್ಟೆ, ಇವಾಗ ನಿಮಗೆ ಚೈನ್ ಲಿಂಕ್ ಮೆಸ್ ಬಗ್ಗೆ ತೋರಿಸ್ಕೊಡ್ತೀನಿ. ಈಗ ನೀವು ನೋಡ್ತಿರ್ಬೋದು, ಇದು ಚೈನ್ ಲಿಂಕ್ ಮೆಸ್ಸು ಸರ್. ಇಲ್ಲಿ 7 ಅಡಿ ಕಂಬ ಹಾಕಿದ್ದೀವಿ, 3 ಲೈನ್ ಮುಳ್ತಂತಿ ಹಾಕಿದ್ದೀವಿ ಟಾಟಾ ಕಂಪ್ನಿದು, ಮತ್ತು ಟಾಟಾ ಕಂಪ್ನಿ ಮೆಸ್ಸೇ ಹಾಕ್ಕೊಟ್ಟಿದ್ದೀವಿ ಸರ್. ಇದು 100 GSM ಆಗಿರುತ್ತೆ, ಬ್ಲೂ ಕೋಟೆಡೇ ಇರುತ್ತೆ. ನಿಮಗೆ ತುಕ್ಕಿಡಿಯೋದಾಗಲಿ ರಸ್ಟ್ ಹಿಡಿಯೋದಾಗಲಿ ಇದು ಆಗಲ್ಲ ಸರ್. ಇದನ್ನು ಅಷ್ಟೇ ಸರ್, ರೆಗ್ಯುಲರಾಗಿ 2 ಅಡಿ ಗುಂಡಿ ಒಳಗಡೆ ಹೊಡೆಯಬೇಕು. ಗುಂಡಿಯಿಂದ ಮೇಲೆ 5 ಅಡಿ ಇದೆ, ಅದಕ್ಕೆ 5 ಅಡಿ ಮೆಸ್ ಕಟ್ಟಿದ್ದೀವಿ ಸರ್. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಿಂತ್ಕೊಂಡು ನೋಡಿದ್ರು ಅಲ್ಲಿವರೆಗೂ ಒಂದೇ ಲೈನು ಸರ್. ಎಷ್ಟು ಸ್ಟ್ರೈಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಮ್ಮ ಕೆಲಸ ನೋಡಿ ಸರ್. ಸರ್ ಇವಾಗ ನೀವು ನೋಡ್ತಿರ್ಬೋದು, ಇಲ್ಲಿ ಈ ಥರ ಎಷ್ಟೇ ಮಳೆ ಹನಿ ನೀರು ಬಂದು ಬಿದ್ದರೂ ಕೂಡ ಇದು 20ರಿಂದ 25 ವರ್ಷವರೆಗೂ ಏನೂ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಕಲ್ಲರು ಕೂಡ ಡಿಮ್ ಆಗಲ್ಲ ಸರ್.
ಹ್ಞೂ
ಇದು ಅದಕ್ಕೆ ಸರ್ ಬ್ಲೂ ಜಿಂಕ್ ಕೋಟೆಡ್ ಅಂತ ಹೇಳೋದು ನಾವು ಸರ್.
ಹ್ಞೂ.
ಮತ್ತು ನಾವು ವಾಲ್ ಕಾಂಪೌಂಡು ಕೂಡ ಮಾಡ್ಕೊಡ್ತೀವಿ. ಈಗ ಈ 4 ಎಕರೆಗೆ ಹಿಂದೆಗಡೆ ಎಲ್ಲ ಫೆನ್ಸ್ ಮಾಡಿದ್ದೀವಿ ಸರ್. ಕೇಳಿದ್ರು ಫ್ರಂಟಲ್ಲಿ ನಮಗೆ ವಾಲ್ ಕಾಂಪೌಂಡ್ ಬೇಕಪ್ಪ, ಗೇಟ್ ಮಾಡಿಸ್ಬೇಕು ಅನ್ನೋದಕ್ಕೆ, ಅದಕ್ಕೆ ವಾಲ್ ಕಾಂಪೌಂಡ್ ಹಾಕ್ಕೊಟ್ಟಿದ್ದೀವಿ. ಇದು 5 ಅಡಿ ಕಾಂಪೌಂಡು ಸರ್. ನೀವು ನೋಡ್ತಿರ್ಬೋದು, ಇದು 5 ಅಡಿ. ನಮ್ಮಲ್ಲಿ 6 ಅಡಿನೂ ಸಿಗುತ್ತೆ, 7 ಅಡಿ ಸಿಗುತ್ತೆ, 8 ಅಡಿ ಸಿಗುತ್ತೆ, 9 ಅಡಿ. ಕಸ್ಟಮರ್ ಎಷ್ಟು ಕೇಳ್ತಾರೋ ಅಷ್ಟು ಅಡಿವರೆಗೂ ವಾಲ್ ಕಾಂಪೌಂಡ್ ಸಿಗುತ್ತೆ ಸರ್, ಮಾಡ್ಕೊಡ್ತೀವಿ ಸರ್.